ಉಳ್ಳಾಲ ನಗರಸಭಾ ವ್ಯಾಪ್ತಿಯ ಕೆರೆಬೈಲು ಪ್ರದೇಶದಲ್ಲಿ ನಿರ್ಮಾಣಗೊಳ್ಳಲಿರುವ ನೂತನ ಕಾಂಕ್ರೀಟ್ ರಸ್ತೆ ಮತ್ತು ತಡೆಗೋಡೆ ಕಾಮಗಾರಿಗೆ ಗುರುವಾರ ಶಿಲಾನ್ಯಾಸ ನೆರವೇರಿಸಲಾಯಿತು. ಶಾಸಕ ಹಾಗೂ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಶಿಲಾನ್ಯಾಸ ನೆರವೇರಿಸಿದರು.
ಅದಕ್ಕೊಂದು ಚಾಲನೆ ಕೊಡುವಂಥದ್ದು. ಮತ್ತು ಇದರ ಜೊತೆಯಲ್ಲಿ ನಾನು ಬಹಳಷ್ಟು ಸಮಯದ ಸೈಡ್ ಮನೆ ಬಿದ್ದಿತ್ತು ಕಂಪೌಂಡು, ಏರು ಮುಕ್ಲೇನ ವಿಕ್ರಮ್ ಅವರ ಮನೆ ಬದಿ, ಅದಕ್ಕೆ ಎಲ್ಲ ನಮ್ಮಿಂದ ಮಾಡಲಿಕ್ಕೆ ಆಗುವುದ ಹೇಳಿದ್ದೇನೆ.
ವಿಕ್ರಮ್ ವಿಕ್ರಮ್.
ನನಗೆ ಎಷ್ಟು ಅಲ್ಲಿ ಸಾಧ್ಯವಾಗ್ತದೆ ಅಲ್ಲಿ ಖಂಡಿತವಾಗಿಯೂ ಅದಕ್ಕೆ ಕೂಡ ನಾಲ್ಕು ದಿನದ ಕೆಲಸ ನಾವು ಸ್ಟಾರ್ಟ್ ಮಾಡಿಸ್ತೇವೆ. ಮತ್ತು ಅದಕ್ಕೆ ಸ್ವಲ್ಪ ಸ್ವಲ್ಪ ಎಕ್ಸ್ಪರ್ಟ್ ಇದ್ದವರು ಅದನ್ನು ವಿಚಾರ ಆಗಬೇಕು. ಅದು ಎಷ್ಟು ನನಗೆ ಅನುದಾನ ನೀಡಲಿಕ್ಕೆ ಸಾಧ್ಯವಿದೆ ಅದರಿಂದ ಅದನ್ನು ಕೂಡ ನಾವು ತಾತ್ಕಾಲಿಕ ಸ್ವಲ್ಪ ಮಟ್ಟಿಗೆ ಪ್ರಾರಂಭ ಮಾಡುವ ಮತ್ತು ಹಂತ ಹಂತವಾಗಿ ಅದನ್ನು ಮುಂದುವರಿಸ್ಕೊಂಡು ಹೋಗುವ ಒಂದು ಅಟ್ಲೀಸ್ಟ್ ಒಂದು ಬ ಬಲ ಬಂದು ಬಿದ್ದಾಗ ರೀತಿಯಲ್ಲಿ ಇವತ್ತು ಆಗ್ತದೆ. ಅದರಿಂದ ಪ್ರಭಾಕರ ವಿಚಾರ ಹೇಳಿದರೆ ನೀವು ನೋಡಿ, ಅದು ನಮಗೆ ವಿಚಾರ
ಬಳಿಕ ಮಾತನಾಡಿದ ಅವರು, ತೊಕ್ಕೋಟು ಮುಡಿಪು ರಸ್ತೆ ಅಭಿವೃದ್ಧಿಗೆ ಮೂವತ್ತು ಕೋಟಿ ರೂಪಾಯಿ, ಮಂಗಳೂರು ವಿಧಾನಸಭಾ ಕ್ಷೇತ್ರದ ವಿವಿಧ ರಸ್ತೆಗಳ ಅಭಿವೃದ್ಧಿಗೆ ಸರ್ಕಾರದಿಂದ ಅರವತ್ತು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ ಎಂದರು.
ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಕೆರಿಬೈಲ್ ಗುಡ್ಡೆಯಲ್ಲಿ ಕೆಲವೊಂದು ಕೆಲಸ ಕಾರ್ಯಗಳು ಮತ್ತು ಕಾಮಗಾರಿಗಳಿಗೆ ಅನುದಾನ ಈಗಾಗಲೇ ಬಿಡುಗಡೆ ಮಾಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಕೆರೆಬೈಲು ರಸ್ತೆಯಲ್ಲಿ ರಸ್ತೆ ಸಂಪರ್ಕವೇ ಇರಲಿಲ್ಲ. ಅದಕ್ಕೆ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಅನುದಾನ ಈಗಲೇ ಬಿಡುಗಡೆ ಮಾಡಿ ಅದು ನಾವು ಮುಂದಿನ ದಿನಗಳಲ್ಲಿ ಅಲ್ಲಿ ಆ ಕೆಲಸ ನಾವು ಇವತ್ತು ಪ್ರಾರಂಭ ಮಾಡ್ತೇವೆ. ಅದಕ್ಕಿಂತಲೂ ಕೆಲವೊಂದು ಅಗತ್ಯ ಕಡೆ ಭಾಳಷ್ಟು ಜನಸಾಮಾನ್ಯ ಮತ್ತು ಪ್ರದೇಶಗಳಲ್ಲಿ ಇವತ್ತಿನ ಅಗತ್ಯ ಕೆಲಸ ಬೇಕಿತ್ತ, ಅದು ಭಾಳಷ್ಟು ಜನ ಪ್ರದೇಶ ಬೇಡಿಕೆ ಇತ್ತು. ಮಳೆಗಾಲ ತಕ್ಷಣ ಪ್ರಾರಂಭ ಮಾತನ್ನು ಕೊಟ್ಟಿದ್ದೆವು. ಅದಕ್ಕೆ ಅನುಗುಣ ನಾವು ಇವತ್ತು ಈ ಕೆಲಸವನ್ನು ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಮತ್ತು ಇನ್ನೊಂದು ಕಡೆಯಲ್ಲಿ ಕಳೆದ ಒಂದೂವರೆ ವರ್ಷಗಳ ಹಿಂದೆ ಆ ತಡೆಗೋಡೆ ಬಿದ್ದು ಮನೆಗೆಲ್ಲ ಹಾನಿಯಾಗಿದೆ. ಅದು ಬಹುಶಃ ಇಲ್ಲಿಯ ತನಕ ಯಾವುದೇ ಅನುದಾನ ಜಿಲ್ಲೆಯಿಂದ ಸರ್ಕಾರದಿಂದ ಯಾವುದು ಕೂಡ ಬಹುಶಃ ಎರಡು ಮೂರು ವರ್ಷದಿಂದ ಪ್ರಯತ್ನ ಪಟ್ಟರು ಕೂಡ ಆಗಲಿಲ್ಲ. ಅದಕ್ಕಾಗಿ ನನ್ನ ಶಾಸಕ ವಿಶೇಷ ಅನುದಾನದಿಂದ ನನಗೆ ಎಷ್ಟು ಸಾಧ್ಯವಿದೆಯೋ ಆ ಅಷ್ಟು ಅನುದಾನವಿಟ್ಟುಕೊಂಡು ಅದನ್ನು ಕೂಡ ನಾವು ಅತಿ ಶೀಘ್ರ ನಾವು ಇವತ್ತು ಪ್ರಾರಂಭ ಮಾಡಲಿಕ್ಕೆ ನಾವು ಇವತ್ತೆಲ್ಲರೂ ಸೇರಿ ಇವತ್ತು ನಾವು ಇವತ್ತು ಚಾಲನೆಯಲ್ಲಿ ನಾವು ಇವತ್ತು ಕೊಟ್ಟಿದ್ದೇವೆ. ನಮ್ಮ ಜೊತೆಯಲ್ಲಿ ಬಹುಶಃ ಇವತ್ತು ಎಲ್ಲ ನಮ್ಮ ಅಧ್ಯಕ್ಷರಾದ ಶಶಿಕಲಕ್ಕನವರು, ಮಾಜಿ ಜಿಲ್ಲೆ ಸದಸ್ಯರಂತ ದಿನೇಶ್ ಅವರು, ಈಗಿನ ಸದಸ್ಯರಂತ ರಾಜೇಶ್ ಅವರು, ಪಿಂಟರ್ ಅವರು, ಅಶ್ರಫ್ರವರು, ಅದೇ ರೀತಿ ನಮ್ಮ ಬ್ಲಾಕ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಅವರು, ಉಸ್ಮಾನ್ ಅವರು, ಮತ್ತು ನಮ್ಮ ನಮ್ಮ ಮೂಡ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಅವರು, ಗೇರು ಅಧ್ಯಕ್ಷ ಮಮತಕ್ಕನವರು, ನಮ್ಮ ನಗರ ಅಧ್ಯಕ್ಷ ಅಂತ ಮುಸ್ತಫರವರು, ಅದೇ ರೀತಿ ನಮ್ಮ ಕೆರೆಬೈಲಿನ ಕೊರಗಜ್ಜ ಕ್ಷೇತ್ರದ ಅಧ್ಯಕ್ಷ ಅಂತ ಪ್ರವೀಣ್ ಅವರು, ಈ ಕ್ರಿಶ್ಚಿಯನ್ ಸಮುದಾಯದ ಈ ವಾರ್ಡಿನ ಅಧ್ಯಕ್ಷರಾದಂಥ
ಅಲ್ಫಿ.
ಡಾಲ್ಫಿರ್ ಅವರು, ಗುರಿಕಾಂದ ಡಾಲ್ಫಿರ್ ಅವರು, ಅದೇ ರೀತಿ ನಮ್ಮ ಅಶ್ರಫ್ ಮತ್ತು ಇನ್ನಿತರ ಎಲ್ಲ ನಮ್ಮ ನಮ್ಮ ಇವನ ಡೆನಿಸ್ ಅವರು, ಸಫ ನಮ್ಮ ಯುವಮಿತ್ರ ಸಫಾನ್ ಅವರು, ಪುರುಷೋತ್ತಮ ಶೆಟ್ಟಿ ಅವರು, ಚಂದ್ರಹಾಸ್ರವರು, ಎಲ್ಲರೂ ಕೂಡ ಇವರು ಅವರು ಸದಾ ಎಲ್ಲ ಹಿರಿಯ ಹಿರಿಯಕ್ಕೆ ಎಲ್ಲರೂ ಕೂಡ ಇದ್ದಾರೆ.
ಹಿರಿಯ ಡೆನಿಸ್ ಹಿರಿಯವರದ್ದು. ಸಫಾನ.
ನಾವೆಲ್ಲ ಸೇರಿ ನಾವು ಇದನ್ನು ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಆದಷ್ಟು ಬೇಗನೆ ಈ ವಾರ್ಡ್ನ ಕೆಲಸ ನಾವು ಅದನ್ನು ಮುಗಿಸ್ತೇವೆ. ಅಷ್ಟು ಮಾತ್ರ ಅಲ್ಲ, ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು ಅರವತ್ತು ಲಕ್ಷ ರೂಪಾಯಿಯ ವಿಶೇಷವಾದ ಅನುದಾನವನ್ನು ಎಲ್ಲ ರಸ್ತೆಗಳಿಗೆ ಸರ್ಕಾರ ಅನುಮೋದನೆ ಮಾಡಿ ಕೊಟ್ಟಿದೆ. ಅದರಲ್ಲಿ ಮೂವತ್ತೈದು ಲಕ್ಷ ರೂಪಾಯಿ ವಿಶೇಷ ಅನುದಾನ ಇದೆ. ಆರು ಕೋಟಿಯ ನಮ್ಮ ಮೂವತ್ತೈದು ಕೋಟಿ ಕೋಟಿ ಮತ್ತು ಎಕ್ಸ್ಟ್ರಾ ಮೂವತ್ತು ಕೋಟಿ ನಮ್ಮ ತೊಕ್ಕೋಡು ಜಂಕ್ಷನಿಂದ ಹಿಡಿದು ನೇರವಾಗಿ ಮುಡಿಪಿನವರೆಗೆ ರಸ್ತೆಯನ್ನು ಅತ್ಯಂತ ಸುಸಜ್ಜಿತಗೊಳಿಸಲು ಕೂಡ ಇವತ್ತು ಮೂವತ್ತು ಕೋಟಿ ಅನುದಾನ ಬಿಡುಗಡೆ ಇವತ್ತು ಆಗಿದೆ.
ಕೋಟಿ ಕೋಟಿ.
ಪಂಡಿತ ನಮ್ಮ ಚೆಂಬುಗುಡ್ಡೆಯಿಂದ ಪಂಡಿತ ಹೌಸ್ನವರೆಗೆ ನೇರವಾಗಿ ಸಂಪರ್ಕಿಸುವ ಎರಡು ಕೋಟಿ ರೂಪಾಯಿ ಅನುದಾನ ಕೂಡ ಮೀಸಲಿಡಲಾಗಿದೆ. ಈ ನನ್ನ ಕ್ಷೇತ್ರ ವ್ಯಾಪ್ತಿಯ ಬಹುತೇಕ ರಸ್ತೆಗಳು ಯಾವ್ದು ಇವತ್ತು ಬಾಕಿ ಇದ್ದು, ಕಳೆದ ಚುನಾವಣಾ ಸಂದರ್ಭದಲ್ಲಿ ನಾನಿರಲಿ, ನನ್ನ ಪರವಾಗಿ ಮನೆ ಮನೆಗೆ ಹೋದಂಥ ನನ್ನ ಸನ್ಮಿತ್ರ ಇರಲಿ, ಸ್ಥಳೀಯ ಮಟ್ಟ ಸದಸ್ಯರಿರಲಿ, ಯಾವ ಮಾತನ್ನು ಕೊಟ್ಟಿದ್ದಾರೆ ಆ ಮಾತನ್ನೆಲ್ಲ ನಾನು ಆದಷ್ಟು ಬೇಗ ಈಡೇರಿಸಲಿ ಕೆಲಸಗಳನ್ನು ಪ್ರಾರಂಭಿಸಿ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೇ ರೀತಿ ಬಹುದಿನ ಬೇಡಿಕೆ ನಮ್ಮ ಫೈರ್ ಸ್ಟೇಷನ್ ಆಗಬೇಕಂತೇಳಿ ಅದು ಕೂಡ ಇವತ್ತು ಸ್ಯಾಂಕ್ಷನ್ ಆಗಿ ಟೆಂಡರ್ ಕರೆದಿದ್ದಾರೆ. ಇವತ್ತು ಕೆಲಸ ಅತಿ ಶೀಘ್ರದಲ್ಲಿ ನಾವು ಇವತ್ತು ಅದಕ್ಕೆ ಚಾಲನೆ ಕೊಡ್ತೇವೆ ಪಜೀರ್ನಲ್ಲಿ. ಬಹುಶಃ ಇನ್ನು ಮುಂದಕ್ಕೆ ಯಾರು ಕೂಡ ಲೈಸೆನ್ಸ್ ಆಗಬೇಕಾದ್ರೆ ಇಡೀ ಜಿಲ್ಲೆಯವರು Mangalore ನಗರಕ್ಕೆ ಆರ್ ಟಿ ಒಗೆ ಯಾರು ಮುಂಚೆ ಬರ್ತಿದ್ರ, ಇನ್ನು ಯಾರಿಗಾದರೂ ಲೈಸೆನ್ಸ್ ಆಗಬೇಕಾದ್ರೆ ಅಥವಾ ದೊಡ್ಡ ಮಟ್ಟಿನ ಡ್ರ ಚಾಲಕರ ಪರೀಕ್ಷೆಗೆ ಅವರಿಗೆ ಲೈಸೆನ್ಸ್ ಸಿಗಬೇಕಾದ್ರೆ ಅವರೆಲ್ಲರೂ ಕೂಡ ನಮ್ಮ ಉಳ್ಳಾಲಕ್ಕೆ ಮತ್ತು ನನ್ನ ಕ್ಷೇತ್ರಕ್ಕೆ ಬಂದು ಇಲ್ಲಿಯೇ ಆ ಆ ಒಂದು ಟೆಸ್ಟನ್ನು ಪಾಸಾಗುವಂತಹ ಕಂಪ್ಯೂಟರೈಸ್ ನಮ್ಮ ಟ್ರ್ಯಾಕ್ ಲೈ ಡ್ರೈವಿಂಗ್ ಲೈಸೆನ್ಸ್ ಡ್ರೈವಿಂಗ್ ಟ್ರ್ಯಾಕನ್ನು ಕೂಡ ನಿರ್ಮಾಣ ಮಾಡಿ ಅದನ್ನು ಕೂಡ ಅತಿ ಶೀಘ್ರ ಪ್ರಾರಂಭ ಮಾಡಲಿಕ್ಕೆ ನಾವು ಇವತ್ತು ತೀರ್ಮಾನ ಮಾಡ್ತೇವೆ.
ರೋಡ್ ಅದು ಉಂಟು ಕೇಳ್ತದೆ ಕೇಳ್ತದೆ ನಂಗೆ ಚೊನ್ನರಲ್ಲ ನಾನು ಚೊನ್ನ ಚೊನ್ನಡು ಚೊನ್ನಡು.
ಅದೇ ರೀತಿಯಲ್ಲಿ ಬಹುಶಃ ಇವತ್ತು ಕುಡಿಯುವ ನೀರಿಗೆ ಸಂಬಂಧಪಟ್ಟಾಗೆ ಕೂಡ ಈಗಾಗಲೇ ಇನ್ನೂರ ಕೋಟಿಗಿಂತ ಅಧಿಕ ಕೆಲಸ ಒಂದಂತ ಪ್ರಾರಂಭ ಆಗಿದೆ. ಎರಡನೇದು, ಅದಕ್ಕೆ ಬೇಕಾಗುವಂತಹ ಸಣ್ಣ ಸಣ್ಣ ಟ್ಯಾಂಕ್ಗಳು ಪ್ರತಿಯೊಂದು ಗ್ರಾಮದಲ್ಲಿ ನಿರ್ಮಾಣ ಆಗಿದೆ. ಮೂರನೇದು, ಎರಡನೇ ಹಂತದ ಕಾಮಗಾರಿಗಳು, ಅದು ಬಹುಶಃ ಸೋಮೇಶ್ವರ ಎಲ್ಲ ನಗರ ಗ್ರಾಮ ಮಟ್ಟಕ್ಕೆ ಮನೆ ಮನೆಗೆ ಇವತ್ತು ಮೀಟರ್ ಹಾಕಿ ಪೈಪ್ಲೈನ್ ಹಾಕಲಿಕ್ಕೆ ಮತ್ತು ಇನ್ನಿತರ ಟ್ಯಾಂಕ್ ಕಟ್ಟಲಿಕ್ಕೆ ಸುಮಾರು ಮುನ್ನೂರು ಕೋಟಿ ಅನುದಾನ ಬಿಡುಗಡೆಯಾಗಿ ಅತಿ ಶೀಘ್ರ ಕೆಲಸವನ್ನು ನಾವು ಇವತ್ತು ಪ್ರಾರಂಭ ಮಾಡ್ತೇವೆ. ಇವತ್ತಲ್ಲ ನಾಳೆ ಇದೆಲ್ಲ ಕೂಡ ಇದು ಪೂರ್ಣಗೊಳ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಉಳ್ಳಾಲ ನಗರಕ್ಕೆ ಪೈಪ್ಲೈನ್ ಹಾಕಿದ್ದು ಅದು ಎರಡು ಸಾವಿರದ ಹತ್ತು ಎರಡರಲ್ಲಿ ಮತ್ತು ಮೂರರಲ್ಲಿ. ಆವಾಗ ತಂದೆಯವರು ಶಾಸಕರಾಗಿದ್ದು, S M Krishna chief minister ಆಗಿದ್ದರು. ಅವತ್ತಾಗಿದ್ದಪ್ಪ ಆಗ ಮನೆಗಳು ಬಹಳ ಕಡಿಮೆ ಇತ್ತು. ಆ ಪೈಪ್ಲೈನಿಗೆ ಈಗ ಟ್ರಯಲ್ ರೌಂಡಲ್ಲಿ ನೀರು ಹೋಗ್ತಾ ಇದೆ. ಅದು ಎಷ್ಟೋ ಕಡೆ ಹೊಸತಾದ ಪ್ರದೇಶಗಳು ಬಂದಿದೆ, ಹೊಸ ಬಡಾವಣೆಗಳು ಬಂದಿದೆ, ಹೊಸತಾದ ವಿಚಾರ. ಅಲ್ಲಿಗೆ ಇವತ್ತು ಪೈಪ್ಲೈನ್ ಆಗಲಿಕ್ಕೆ ಕೂಡ ಇವತ್ತು ಅರವತ್ತು ಕೋಟಿ ಬಿಡುಗಡೆಯಾಗಿ ಆ ಕೆಲಸವನ್ನು ಆರು ತಿಂಗಳಲ್ಲಿ ಮುಗಿಸ್ತಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆಗ ಬಹುತೇಕ ಎಲ್ಲ ಕಡೆ ಕೂಡ ಇವತ್ತು ಅಭಿ ಆಗ್ತದೆ. ಇನ್ನು ಅದರ ಜೊತೆಯಲ್ಲಿ ನಗರೋತ್ಥಾನದಲ್ಲಿ ಹೆಚ್ಚುವರಿಯಾಗಿ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಬರೀ ನಗರಕ್ಕೆ ಬಿಡುಗಡೆ ಆಗಿದೆ. ಇನ್ನು ಅಲ್ಪಸಂಖ್ಯಾತರಿಗೆ ಮತ್ತೆ ಆರು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಈ ಪ್ರದೇಶಕ್ಕೆ ಬಿಡುಗಡೆ ಆಗಿದೆ. ಅದು ಎಲ್ಲ ಹಂತ ಹಂತವಾಗಿ ಎಲ್ಲರ ವಿಶ್ವಾಸಕ್ಕೆ ತೆಕ್ಕೊಂಡು ಬಹುಶಃ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಮುಖ್ಯ ಉದ್ದೇಶದ ಎಲ್ಲ ಕೆಲಸಗಳನ್ನು ನಾವು ಮಾಡ್ತೇವೆ.
ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮಮತಾ ಡಿಎಸ್ ಗಟ್ಟಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಬೋಳಿಯಾರ್, ಉಳ್ಳಾಲ ನಗರಸಭಾ ಅಧ್ಯಕ್ಷೆ ಶಶಿಕಲಾ ಮುಂತಾದವರು ಈ ವೇಳೆ ಹಾಜರಿದ್ದರು.